Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದುಬಿಟ್ಟು ಎರಡು ರೀತಿಯಾಗಿ ಬೇಬಿ ಕುಚ್ಚಿಗೆ ಯಾವ ರೀತಿ ದಾರ ಸುತ್ತಕೊಳ್ಳುವುದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ದಾರ ಮತ್ತು ಎಕ್ಸಾಮ್ ಪ್ಯಾಡ್ ಬೇಕಾಗುತ್ತೆ. ನಂತರ ಸೂಜಿ ತಗೋಬೇಕು. ಸೂಜಿನ ಸ್ವಲ್ಪ ದಪ್ಪ ಹೋಲಿರೋದೇ ತಗೊಳ್ಳಿ, ನಿಮಗೆ ದಾರನ ಏರಿಸ್ಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ. ಒಂದು ಕಟ್ಟರ್ ಕೂಡ ತಗೊಂಡಿದ್ದೀನಿ ನಾನಿಲ್ಲಿ, ಎರಡು ಸೂಜಿ ತಗೊಂಡಿದ್ದೀನಿ. ನೋಡಿ, ದಾರನ ಫಸ್ಟ್ ಈ ರೀತಿಯಾಗಿ ಮೇಲ್ಗಡೆಯಿಂದ ಒಂದು ಕೆಳಗಡೆಗೆ ಎಲ್ಕೊಂಬಿಟ್ಟು ಒಂದು ಕೈಯಲ್ಲಿ ಟೈಟಾಗಿ ಇಟ್ಕೋಬೇಕು. ಫಸ್ಟ್ ರೌಂಡ್ನ ನಾವು ಫಸ್ಟ್ ದಾರನ ಎಡಗೈಯಲ್ಲಿ ಟೈಟಾಗಿ ಇಟ್ಕೊಂಡ್ಬಿಟ್ಟು ಈ ರೀತಿಯಾಗಿ ಬಲಗೈಯಲ್ಲಿ ದಾರವನ್ನು ಸುತ್ಕೋಬೇಕು. 30 ಸಲ ಈ ರೀತಿಯಾಗಿ ನಾವು ದಾರವನ್ನು ಸುತ್ಕೋಬೇಕಾಗುತ್ತದೆ. ನಾರ್ಮಲ್ ಬೇಬಿ ಕುಚ್ಚಿಗೆ ನಾನು 3 ದಾರ ತೊಗೊಂಡಿರೋದ್ರಿಂದ 30 ಸತಿ ಸುತ್ಕೊತಾ ಇದ್ದೀನಿ. ಇನ್ ಕೇಸ್ ನೀವೇನಾದರೂ ಒಂದೇ ದಾರ ತೊಗೊತೀರಂದರೆ 120 ಟೈಮ್ಸ್ ಸುತ್ಕೋಬೇಕು, 120 ಸಲ ಸುತ್ಕೋಬೇಕು ಒಂದು ದಾರದಲ್ಲಾದರೆ. ನೀವು ನಾನು 30 ಸಲ ಸುತ್ಕೊತಾ ಇದ್ದೀನಿ ಅಷ್ಟೇ, ಇಲ್ಲಿ ದಪ್ಪ ಸಾಕು ಅಂತ ಅಂದ್ಬಿಟ್ಟು. ನೀವು ನೋಡ್ಕೊಳ್ಳಿ, ದಪ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಲೇಯರ್ಸನ್ನು ಸುತ್ಕೋಬೇಕಾಗುತ್ತದೆ. ಇವಾಗ ನೋಡಿ, ಈ ರೀತಿಯಾಗಿ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ ಕಟ್ಟರನ್ನು ತೊಗೊಂಡ್ಬಿಟ್ಟು. ನಾನೇನು ಇಲ್ಲಿ ಕುಚ್ಚು ಅಷ್ಟೊಂದು ದಪ್ಪ ಹಾಕ್ತಾಯಿಲ್ಲ, ಸೊ ಅದರಿಂದಾಗಿ 30 ಸತಿ ಸುತ್ಕೊಂಡಿದ್ದೀನಿ. ನಿಮ್ಗೇನಾದರೂ ತುಂಬ ದಪ್ಪ ಬೇಕು ಅಂತಂದರೆ ಇನ್ನೂ ಒಂದು 5-6 ಲೇಯರ್ ಜಾಸ್ತಿ ಸುತ್ಕೊಂಬಿಡಿ. ರಟ್ನಿಂದ ಈ ರೀತಿಯಾಗಿ ಎಕ್ಸಾಮ್ ಪ್ಯಾಡ್ನಿಂದ ಈ ರೀತಿಯಾಗಿ ದಾರವನ್ನು ತೆಗೆದ್ಬಿಟ್ಟು ನೀಟಾಗಿ ಮುಂದ್ಗಡೆಗೆ ಈ ರೀತಿಯಾಗಿ ನೀಟಾಗಿ ದಾರವನ್ನು ಎಕ್ಸ್ಟ್ರಾ ದಾರವನ್ನು ಕಟ್ ಮಾಡ್ಕೋಬೇಕು. ನಂತರ ನೋಡಿ, ಕಟ್ ಮಾಡಿದ ನಂತರ ಸೂಜಿಗೆ ಈ ರೀತಿಯಾಗಿ ನಾನು ದಾರವನ್ನು ಏರಿಸ್ಕೊತಾ ಇದ್ದೀನಿ. ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ನಾವು ಫುಲ್ ದಾರವನ್ನು ಏರಿಸ್ಕೋಬೇಕಾಗುತ್ತದೆ. ನೋಡಿ, ಈ ರೀತಿಯಾಗಿ ದಾರವನ್ನು ಸೂಜಿಗೆ ಏರಿಸ್ಕೋಬೇಕು. ನೋಡಿದ್ರಲ್ಲ, ಈ ರೀತಿಯಾಗಿ ದಾರ ಏನು ನಾಟು ಗಂಟು ಏನಿರಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಎರಡನೇ ವಿಧಾನ ನೋಡ್ಕೊಳ್ಳೋಣ ಬನ್ನಿ. ಈ ರೀತಿಯಾಗಿ ಕೈಗೆ ಒಂದು 2ರಿಂದ 3 ರೌಂಡ್ ಸುತ್ಕೊಂಡ್ಬಿಟ್ಟು ಹೆಬ್ಬೆರಳಿಗೆ ಈ ರೀತಿನ ದಾರವನ್ನು ಹಾಕೊಂಡ್ಬಿಟ್ಟು ಇದನ್ನು ಕೂಡ ಅಷ್ಟೇ 30 ಸತಿ ನಾನು ದಾರವನ್ನು ಸುತ್ಕೊತಾ ಇದ್ದೀನಿ. 30 ಟೈಮ್ಸ್ ಸುತ್ಕೊಳ್ಳಿ. ಈ ರೀತಿಯಾಗಿ 30 ರೌಂಡ್ಗಳು ಬರಬೇಕು. ನೋಡಿ, 30 ರೌಂಡ್ ಆಯಿತು. ಇವಾಗ ನಾನು ದಾರನ ಈ ರೀತಿಯಾಗಿ ಕಟ್ ಮಾಡಿದೆ. ಇವಾಗ ಇಲ್ಲಿ ಕೂಡ ದಾರನ ನಾವು ಕಟ್ ಮಾಡ್ಕೋಬೇಕಾಗುತ್ತದೆ. ಫಸ್ಟು ನೋಡಿ, ಯಾವ ಕಡೆ ನೀಟಾಗಿರುತ್ತೋ ಆ ಕಡೆ ನೋಡ್ಕೊಂಬಿಟ್ಟು ದಾರನ ಕಟ್ ಮಾಡಿಬಿಟ್ಟು ಈ ರೀತಿಯಾಗಿ ಕಾಲಿಂದ ತೆಗೆದ್ಬಿಡಿ. ತೆಗೆದ್ಬಿಟ್ಟು ಇವಾಗ ಕೂಡ ಅಷ್ಟೇ ಇನ್ನೊಂದು ನೀಡಲ್ ಇತ್ತಲ್ಲ, ಸೊ ಅದಕ್ಕೆ ಈ ದಾರವನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಇನ್ನೊಂದು ಸೂಜಿ ಇತ್ತಲ್ಲ, ಸೊ ಅದೇ ಸೂಜಿಗೆ ಇನ್ನೊಂದು ಸತಿ ಫಸ್ಟು ಯಾವ ರೀತಿ ನಾನು ದಾರನ ಏರಿಸ್ಕೊಂಡೆ ಅದೇ ರೀತಿಯಾಗಿ ನಾನಿಲ್ಲಿ ದಾರವನ್ನು ಏರಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು.
ಈ ರೀತಿ ದಾರ ಸುತ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಬೇಗ ಆಗೋಗುತ್ತೆ ಫ್ರೆಂಡ್ಸ್. ನನಗೆ ಎಕ್ಸಾಮ್ ಪ್ಯಾಡ್ಗಿಂತ ಕಾಲ್ಗೆ ಸುತ್ಕೊಳ್ಳೋದೇ ತುಂಬ ಈಸಿ ಆ್ಯಂಡ್ ತುಂಬ ಬೇಗ ಕೂಡ ಸುತ್ಕೋಬೋದು ಕಾಲಲ್ಲಾದರೆ. ಎಕ್ಸಾಮ್ ಪ್ಯಾಡಲ್ಲಾದರೆ ಸ್ವಲ್ಪ ಲೇಟ್ ಆಗುತ್ತೆ, ಜಾಸ್ತಿ ಉದ್ದ ಕೂಡ ಸುತ್ಕೊಳ್ಳೋಕ್ಕಾಗಲ್ಲ. ನಿಮ್ಮ ಕಾಲಲ್ಲಾದರೆ ಎರಡೇ ಸತಿಗೆ ಸುತ್ಕೊಬೋದು. ಸ್ಯಾರಿ ಫುಲ್ ಎರಡು ಸತಿ ಸುತ್ಕೊಂಡ್ರೆ ಸಾಕಾಗುತ್ತೆ, ಅಷ್ಟು ಲೆಂತಾಗಿ ಬರುತ್ತೆ. ಆ್ಯಕ್ಚುಲಿ ನಾನು ತೋರಿಸಿರೋದು ನಿಮ್ಗೆ ಲೆಂತ್ ಕಮ್ಮಿನೇ ಇಲ್ಲಿ, ಯಾಕಂದರೆ ವೀಡಿಯೋದಲ್ಲಿ ಕಾಣಲ್ಲ ಅಂತ ಅಂದ್ಬಿಟ್ಟು. ಫುಲ್ ಇನ್ನೂ ಕೈ ಮೇಲಕ್ಕೆತ್ತಿ ಸುತ್ಕೋಬೋದು. ಒಂದು ಸತಿಗೆ 1 ಮೀಟ್ರಿಗಿಂತ ಜಾಸ್ತಿ ಸುತ್ಕೋಬೋದು, ಅಷ್ಟು ಉದ್ದ ಬರುತ್ತೆ ಕಾಲಲ್ಲಿ ಸುತ್ಕೊಂಡ್ರೆ ನಮಗೆ. ನೀವು ಕೂಡ ಅಷ್ಟೇ ಕಾಲಲ್ಲಿ ಟ್ರೈ ಮಾಡಿ, ಎಕ್ಸಾಮ್ ಪ್ಯಾಡಲ್ಲಿ ಟ್ರೈ ಮಾಡಬೇಡಿ, ಅಷ್ಟೊಂದು ಲೆಂತಿ ಬರಲ್ಲ ಎಕ್ಸಾಮ್ ಪ್ಯಾಡಲ್ಲಿ ನಮಗೆ. ನೋಡಿ, ಇದು ಬಂದ್ಬಿಟ್ಟು ಎಕ್ಸಾಮ್ ಪ್ಯಾಡ್ದು ಇಷ್ಟೇ ಇಷ್ಟು ಉದ್ದ ಇದೆ, ಒಂದು ಕಾಲು ಮೀಟ್ರ್ ಕೂಡ ಇಲ್ಲ. ಕಾಲಲ್ಲಿ ಸುತ್ಕೊಂಡಿರೋದು ಸ್ವಲ್ಪ ಉದ್ದ ಇದೆ. ಯಾವತ್ತೂ ಅಷ್ಟೇ ನೀವು ಕಾಲಲ್ಲಿ ಸುತ್ಕೋಬೇಕು. ಇವಾಗ ನೋಡಿ, ಇಲ್ಲಿ ನಾನು ಬೇಬಿ ಕುಚ್ಚು ಹಾಕುವ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ಸೇಮ್ ನಾವೇನು ಸುತ್ಕೊಂಡಿದ್ವಿ ಆ ಸುತ್ಕೊಂಡಿರೋ ದಾರನ ನಾನಿಲ್ಲಿ ಕುಚ್ಚನ್ನು ಹಾಕ್ತಾ ಇದ್ದೀನಿ. ಕುಚ್ಚು ಹಾಕುವುದಕ್ಕೆ ಮುಂಚೆ ಇಲ್ಲಿ ನಾನು ಸೀರೆನ ಯಾವ ರೀತಿ ಇಟ್ಕೋಬೇಕು ಅಂತ ಅಂದ್ಬಿಟ್ಟು ತೋರಿಸ್ತೀನಿ, ನೋಡ್ಕೊಳ್ಳಿ. ಫಸ್ಟ್ ಇದೊಂದು ಕುಚ್ಚು ಆಗೋಗ್ಲಿ ತೋರಿಸ್ತೀನಿ. ನೋಡಿ, ಇದು ಬಂದ್ಬಿಟ್ಟು ಸ್ಯಾರಿನ ಉಲ್ಟಾ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಉಲ್ಟಾ ಇಟ್ಕೊಂಡ್ಬಿಟ್ಟು ಈ ರೀತಿ ಒಂದು ಪಿಲ್ಲೋನ ಇಟ್ಕೊಂಡಿದ್ದೀನಿ ತೂಕಕ್ಕೆ. ನಾನು ಸೀರೆ ಕೆಳಗಡೆ ಜಾರದೇ ಇರಲಿ ಅಂತ ಅಂದ್ಬಿಟ್ಟು ಪಿಲ್ಲೋನ ಇಟ್ಕೊಂಡಿದ್ದೀನಿ. ನೋಡಿ, ಇದು ಸೀದಾ ಸೀದಾ ಬಂದ್ಬಿಟ್ಟು ಕೆಳಗಡೆಗಿರಬೇಕು, ನಮ್ಮ ಮೇಲ್ಗಡೆಗೆ ಉಲ್ಟಾ ಇರೋದಿರಬೇಕು. ಈ ರೀತಿಯಾಗಿ ತೂಕವನ್ನು ಇಟ್ಕೊಂಡ್ಬಿಟ್ಟು ನಿಮ್ಗೆ ಎಷ್ಟು ಉದ್ದ ಬೇಕು ಕುಚ್ಚು ಅಷ್ಟುದ್ದಕ್ಕೆ ಹಾಕೊಳ್ಳಿ. ನೋಡಿ, ಸೀರೆಯ ಕೆಳಗಡೆಯಿಂದ ಮೇಲ್ಗಡೆಗೆ ದಾರವನ್ನು ಎಳ್ಕೊತಾ ಇದ್ದೀನಿ. ನಿಮ್ಗೆ ಇಷ್ಟ ಅದು, ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟುದ್ದ ದಾರವನ್ನು ನೀವು ಎಳ್ಕೊಬೇಕಾಗುತ್ತದೆ. ಎಳ್ಕೊಂಬಿಟ್ಟು ಈ ರೀತಿಯಾಗಿ ಕುಚ್ಚನ್ನು ಹಾಕೋಬೇಕು. ನೋಡಿ, ಹೆಮ್ಮಿಂಗ್ ಸೂಜಿನ ಸೆಂಟ್ರಿಗೆ ಈ ರೀತಿಯಾಗಿ ಸುಚ್ಚಿಬಿಟ್ಟು ಒಂದು ಲೇಯರ್ ಗೋಲ್ಡನ್ ಜರಿನ ಏರಿಸ್ಬಿಟ್ಟು ಎಳ್ಕೊಂಬಿಟ್ಟು ಕಟ್ ಮಾಡೋದಷ್ಟೇ. ಈ ರೀತಿಯಾಗಿ ನೀಟಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಕೆಳಗಡೆಯಿಂದ ಮೇಲ್ಗಡೆಗೆ ನಾನು ದಾರವನ್ನು ಎಳ್ಕೊತಾ ಇದ್ದೀನಿ. ಇವಾಗ ಗೋಲ್ಡನ್ ಜರಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು 5ರಿಂದ 6 ಇಂಚಿನಷ್ಟು ಗೋಲ್ಡನ್ ಜರಿಯನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಈ ರೀತಿಯಾಗಿ ಕೆಳಗಡೆಯಿಂದ ಮೇಲ್ಗಡೆಗೆ, ಮೇಲ್ಗಡೆಯಿಂದ ಕೆಳಗಡೆಗೆ ಒಂದು 2-3 ರೌಂಡನ್ನು ಸುತ್ಕೊತೀನಿ. ನಂತರ ಟೈಟಾಗಿ ಒಂದೆರಡು ನಾಟನ್ನು ಹಾಕ್ಕೊತೀನಿ. ಇದು ದಾರ ಬಿಟ್ಕೊಳ್ದೇ ಇರಲಿ ಅಂತ ಅಂದ್ಬಿಟ್ಟು ಟೈಟಾಗಿ ಒಂದೆರಡು ನಾಟನ್ನು ಹಾಕೊಂಡ್ಬಿಟ್ಟು ಈ ರೀತಿಯಾಗಿ ಕಟ್ ಮಾಡೋದು ಅಷ್ಟೇ. ಬೇಬಿ ಕುಚ್ಚು ತುಂಬ ಅಂದರೆ ತುಂಬ ಸುಲಭವಾಗಿ ಹಾಕ್ಬೋದು ಫ್ರೆಂಡ್ಸ್. ನಿಮಗೆ ಕರೆಕ್ಟಾಗಿ 40 ಮಿನಿಟ್ಸಲ್ಲೇ ಆಗೋಗುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಹಾಕ್ಕೊಂಡ್ರೆ ನಿಮ್ಗೆ 40 ಮಿನಿಟ್ಸ್ ಅಷ್ಟೇ ಬೇಬಿ ಕುಚ್ಚು ಹಾಕೋದು ತುಂಬ ಅಂದರೆ ತುಂಬ ಸುಲಭ. ನೀವು ಕೂಡ ಇದೇ ರೀತಿಯಾಗಿ ಟ್ರೈ ಮಾಡಿ. ನನ್ನ ಪ್ರಕಾರ ನಾನು ಹೇಳೋದೇನೆಂದರೆ, ಎಕ್ಸಾಮ್ ಪ್ಯಾಡಲ್ಲಿ ದಾರವನ್ನು ಸುತ್ಕೋಬೇಡಿ, ಕಾಲಲ್ಲಿ ದಾರವನ್ನು ಸುತ್ಕೋಬೇಕು. ಆವಾಗಲೇ ನಮಗೆ ಬೇಗ ಆಗೋದು. ನೋಡಿ, ಇದು ಬಂದ್ಬಿಟ್ಟು ಸೀದಾ ಸೀದಾ ಮಾಡಿದ್ರೆ ಎಷ್ಟು ನೀಟಾಗಿ ಫಿನಿಶಿಂಗ್ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಉಲ್ಟಾ ನೋಡಿ, ಉಲ್ಟಾ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇಲ್ಲ.
ನೋಡಿ, ಉಲ್ಟಾ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಸೀದಾ ಮಾಡಿ ನೋಡಿದ್ರೆ ನಮಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ನಾನು ಸ್ಯಾರಿ ಫುಲ್ ಹಾಕ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಸ್ಯಾರಿ ಫುಲ್ ಆದಮೇಲೆ ಈ ರೀತಿಯಾಗಿ ನಿಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಷ್ಟೇ ಬೇಬಿ ಕುಚ್ಚು ಹಾಕುವುದು. Please subscribe to my channel friends.